ಗುರುವಾರ ಸಂಚಿಕೆಯಲ್ಲಿ neenadena serial ಏನಾಗುತ್ತೆ ಅನ್ನೋ ಒಂದು ಪುಟ್ಟ ಪ್ರೋಮೋ ತೋರಿಸ್ತೀನಿ ನೋಡಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ. ಹಿಂದಿನ ಸಂಚಿಕೆಯಲ್ಲಿ veda ಎಲ್ಲ ಮುಗ್ದಿರುತ್ತೆ, ಏನೇನು ತಾಯಿ ಎಲ್ಲ ಕರ್ಕೊಂಡು ಬಂದಿರೋದಾಗಿರುತ್ತೆ. ನಮ್ಮ ಶಕುಂತಲೂ ಕೂಡ ನಮ್ಮ ವಿ vikram ಹತ್ರ ಹೋಗಿ, ಮಳೆ ಬರೋ ಥರ ಇದೆ ಕಣಪ್ಪ, ನಿನ್ಗೆ ಏನಾದರೂ ಕಾಫಿ ಏನಾದರೂ ಮಾಡ್ಕೊಡ್ಲಾ, ನಿನ್ಗೆ ಏನಾದರೂ ಬೇಕಂದರೆ ನನ್ನನ್ನು ಕೇಳು, ನಾನು ಮಾಡ್ಕೊಡ್ತೀನಿ, ಹಾಗೆ ಹಿಂಗೆ ಅಂತ ತನ್ನತ್ತ ತನ್ನ ಮಗನ ಒಲಿಸ್ಕೊಳ್ಳೋದಕ್ಕೆ ಪಾಪ ಟ್ರೈ ಮಾಡ್ತಾ ಇರ್ತಾಳೆ. ಆದರೆ ಏನೇ ಟ್ರೈ ಮಾಡಿದ್ರು ನಮ್ಮ ವಿಕ್ರಮು ಅದಕ್ಕೆಲ್ಲ ಒಪ್ಪೋ ಥರ ಇರಲ್ಲ. ನೀವು ನೀವು ನನಗೇನೇ ಮಾಡಿದ್ರು ನಾನು ಒಪ್ಪಲ್ಲ ನಿಮ್ಮನ್ನು, ಮತ್ತೆ ನೀವು ನನಗೆ ಬೇಕಾಗಿಲ್ಲ, ನಮ್ಮ ಮನೆ ಯಾವ ವಸ್ತುನೂ ನೀವು ಮುಟ್ಟೋದು ಬೇಡ ಅಂತೇಳಿ ಅಂತಾರೆ. ಇದು ನಿನ್ನ ಮನೆಗಿಂತ ಮೊದಲು ನನ್ನ ಮನೆ ಆಗಿತ್ತು ಅಂತ ಕೂಡ ಶಕುಂತಲ ಅಂತಾಳೆ. ನಿಮ್ಮ ಮನೆ ಆಗಿತ್ತು, ಬಟ್ ಇವಾಗಲ್ಲ, ನೀವು ಯಾವಾಗ ನನ್ನನ್ನು ಅಮ್ಮ ಅಮ್ಮ ಅಂದರೂ ತಿರುಗಿ ನೋಡ್ದಂಗೆ ಹೋದ್ರು ಅವತ್ತಿಗೆ ಕೊನೆ ಆಯಿತು ಅಂತೆಲ್ಲ ಮಾತಿಗೆ ಮಾತು ನಡೆಯುತ್ತೆ. ಯಾವುದೇ ಕಾರಣಕ್ಕೂ vikram ತನ್ನ ತಾಯಿನ ಒಪ್ಕೊಳ್ಳೋಕ್ಕೆ ರೆಡಿ ಇರಲ್ಲ. ಬಟ್ ಗುರುವಾರ ಸಂಚಿಕೆಯಲ್ಲಿ ಏನಾಗುತ್ತಪ್ಪ ಅಂತಂದರೆ, ನಮ್ಮ veda ಏನೋ ಒಂದು ಬುಕ್ಕನ್ನು ಇಟ್ಕೊಂಡು ಬರಿತಾ ಇರ್ತಾಳೆ. ಅಲ್ಲಿಗೆ vikram ಬರ್ತಾನೆ. ಏನು ಬರಿತಾ ಇದೀಯಾ ಬೇತಾಳ ಅಂತ ಕೇಳಿದಾಗ, ಈ ಒಂದು ಕಡೆ ವಿಕ್ರಮ್ನ ಕ್ಯಾರೆಕ್ಟರ್ನ, ಇನ್ನೊಂದು ಕಡೆ ಶಕುಂತಲಮ್ಮನ ಕ್ಯಾರೆಕ್ಟರ್ನ ಬರೆದು, ನೋಡಿಲ್ಲಿ ಇದು ನಿನ್ನ ಕ್ಯಾರೆಕ್ಟರು, ಇದು ನೀವು ಶಕುಂತಲಮ್ಮನ ಕ್ಯಾರೆಕ್ಟರು, ಏ ಏನಕ್ಕಿದು ಅಂತ ಕೇಳಿದಾಗ ಓದು ಅಂತ ಹೇಳ್ತಾನೆ. vikram ಓದ್ತಾನೆ. ವಿಕ್ರಮನ ಲಕ್ಷಣ ಏನೇನು ಬರೆದಿರ್ತಾಳೆ, ಅವನು ಕೇಡಿ, ಅವ್ನು ರೌಡಿ, ಅವ್ನು ಕುಡುಕ, ಅವನು ಸ ಕ್ಷಮಿಸೋ ಗುಣ ಇಲ್ದವನು, ಹಾಗೆ ಹಿಂಗೆ ಅಂತ ಬರೀ ನೆಗೆಟಿವ್ ಆಗೇ ಬರೆದಿರ್ತಾಳೆ ನಮ್ಮ ವಿಕ್ರಮನ ಲಕ್ಷಣನ. ಇನ್ನೊಂದು ಕಡೆ ಶೀಟಲ್ಲಿ, ಪಕ್ಕದ ಶೀಟಲ್ಲೇ ಶಕುಂತಲಮ್ಮ ಸಹನಾಮೂರ್ತಿ, ಮತ್ತು ತುಂಬ ಒಳ್ಳೆಯವರು, ಕ್ಷಮಿಸೋ ಗುಣ ಇರೋರು, ಹಾಗೆ ಹಿಂಗೆ ಅಂತೆಲ್ಲ ತುಂಬ ಒಳ್ಳೆ ಪಾಸಿಟಿವ್ ಆಗಿ ಶಕುಂತಲನ ಗುಣಗಳನ್ನು ಬರೆದಿರ್ತಾಳೆ. ನೋಡು, ನಿನ್ನವು ನೋಡಿದ್ರೆ ಇಷ್ಟೊಂದು ಕೆಟ್ಟದಾಗಿದ್ದಾವೆ ಲಕ್ಷಣ, ಅಮ್ಮನವು ನೋಡಿದ್ರೆ ಇಷ್ಟೊಂದು ಒಳ್ಳೆ ಒಳ್ಳೆ ಗುಣ ಇರೋರು ನಾ ಅಮ್ಮ, ಆದ್ರೂ ಅವ್ರು ಅಷ್ಟೊಂದು ಒಳ್ಳೆ ಗುಣ ಇದ್ರೂ ಇಷ್ಟು ಕೆಟ್ಟ ಗುಣ ಇರೋ ಮಗ ನನಗೆ ಮತ್ತೆ ಬೇಕು ಅಂತ ಹೇಳ್ಬಿಟ್ಟು ವಾಪಸ್ ಬಂದಿದ್ದಾರೆ ಅಂತ ಆ ಬುಕ್ಕನ್ನು ತೋರಿಸ್ತಾಳೆ. ಇದನ್ನು ಏನಕ್ಕೆ ಮಾಡ್ತಿರ್ತಾಳೆ ಅಂತಂದರೆ, ನಿಮ್ಮಮ್ಮ ಎಷ್ಟು ಒಳ್ಳೆಯವರು, ಮತ್ತೆ ನೀನು ಅವ್ರ ಜೊತೆ ಒಂದಾಗು ಅಂತ ಅವರಿಬ್ಬರನ್ನ ಇನ್ನು ಒಂದು ಮಾಡೋಕ್ಕೆ ನಮ್ಮ veda ಟ್ರೈ ಮಾಡ್ತಾ ಇದ್ದಾಳೆ. ಇವೆಲ್ಲ ಅವಳು ಮಾಡ್ತಾ ಇರೋ ಟ್ರಿಕ್ಕು ಇಬ್ಬರನ್ನು ಒಂದು ಮಾಡೋಕ್ಕೆ. ನೋಡೋಣ ಇನ್ನೂ ಏನೇನೆಲ್ಲ ಟ್ರಿಕ್ನ ಯೂಸ್ ಮಾಡಿ ನಮ್ಮ veda ತಾಯಿ ಮಗನ ಒಂದು ಮಾಡ್ತಾಳೆ ಅಂತ. ಇವಳು ಮನ್ಸು ಮಾಡಿದ್ರೆ ಬಿಡಲ್ಲ ಬಿಡಿ ಅಂತ ಶೆಟ್ರ ಎದುರುಗಡೆ ತಾಯಿನ ಕರ್ಕೊಂಡು ಬಂದು ನಿಲ್ಲಿಸಿದಾಳೆ. ಇಲ್ಲೂ ಕೂಡ ಒಂದು ಮಾಡೇ ಮಾಡ್ತಾಳೆ. ನೋಡೋಣ ಮುಂದಿನ ಸಂಚಿಕೆಯಲ್ಲಿ ಏನೇನಾಗುತ್ತೆ ಅಂತ ಹೇಳ್ಬಿಟ್ಟು vikram ಹತ್ರ ಈ ಥರ ಎಲ್ಲ ಮಾಡೋದಕ್ಕೆ ಏನೇನು ಬೈಸ್ಕೊಂತಾಳೆ ಅವಳು ಅನ್ನೋದನ್ನು ಕೂಡ ನಾನು ಹೇಳ್ತೀನಿ. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಆಗಿ ನನಗೆ ಸಪೋರ್ಟ್ ಮಾಡಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಕೂಡ ನನ್ನ ಚಾನಲ್ ಲಿಂಕ್ನ ಪ್ರೊವೈಡ್ ಮಾಡಿ. Thank you so much and bye bye ಎಲ್ರಿಗೂ.